ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಕೇವಲ ಒಂದು ಗಿಡವಲ್ಲ, ಲಕ್ಷ್ಮೀದೇವಿಯ ಸ್ವರೂಪವೆಂದೇ ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಈ ಗಿಡದಲ್ಲಿ ಮಹಾಲಕ್ಷ್ಮಿಯು ನೆಲೆಸಿರುತ್ತಾಳೆ ಮತ್ತು ಇದರ ಎಲೆಗಳಲ್ಲಿ ಸಾಕ್ಷಾತ್ ಮಹಾವಿಷ್ಣುವು ವಾಸವಾಗಿರುತ್ತಾನೆ. ಭಗವಾನ್ ವಿಷ್ಣುವಿಗೆ ತುಳಸಿ ಎಲೆ ಇಲ್ಲದೆ ಯಾವುದೇ ತರಹದ ಪ್ರಸಾದವನ್ನು ಅಥವಾ ನೈವೇದ್ಯವನ್ನು ಸಮರ್ಪಿಸುವುದಿಲ್ಲ. ಒಂದು ವೇಳೆ ಅರ್ಪಿಸಿದರೂ ತುಳಸಿ ಎಲೆ ಇಲ್ಲದ ಆ ಪ್ರಸಾದವನ್ನು ಭಗವಂತನು ಸ್ವೀಕರಿಸುವುದಿಲ್ಲ. ಇದೇ ಕಾರಣದಿಂದ ತುಳಸಿಯನ್ನು ವಿಷ್ಣುಪ್ರಿಯ ಎಂದು ಕರೆಯುತ್ತಾರೆ. ಅಂದರೆ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದವಳು. ಯಾವ ಮನೆಯಲ್ಲಿ ತುಳಸಿ ಗಿಡವಿದ್ದು ಅದನ್ನು ಪ್ರತಿದಿನ ಭಕ್ತಿಯಿಂದ ಪೂಜಿಸಲಾಗುತ್ತದೆಯೋ ಆ ಮನೆಯಲ್ಲಿ ಎಂದಿಗೂ ಬಡತನ ಬರುವುದಿಲ್ಲ ಮತ್ತು ಆ ಮನೆಯ ಸದಸ್ಯರಿಗೆ ಯಾವುದೇ ನಕಾರಾತ್ಮಕ ಪರಿಸ್ಥಿತಿ ಬರುವುದಿಲ್ಲ ಎಂದು ನಂಬಲಾಗಿದೆ. ಅಂತಹ ಮನುಷ್ಯನು ತನ್ನ ಜೀವನದಲ್ಲಿ ಎಷ್ಟೇ ದೊಡ್ಡ ಪಾಪಗಳನ್ನು ಮಾಡಿದ್ದರೂ ತುಳಸಿಯ ಸೇವೆಯ ಪುಣ್ಯದಿಂದಾಗಿ ಅವನು ನರಕಕ್ಕೆ ಹೋಗುವುದಿಲ್ಲ, ಅವನಿಗೆ ಸದ್ಗತಿ ಪ್ರಾಪ್ತವಾಗುತ್ತದೆ. ತುಳಸಿಯ ದರ್ಶನ, ಪೂಜೆ ಮತ್ತು ಕೇವಲ ನೀರನ್ನು ಅರ್ಪಿಸುವುದರಿಂದಲೂ ಮಹತ್ತರವಾದ ಪುಣ್ಯ ಲಭಿಸುತ್ತದೆ. ಹಾಗಾದರೆ ಈ ಪವಿತ್ರ ಗಿಡಕ್ಕೆ ಕೇವಲ ನೀರು ಹಾಕುವುದರಿಂದ ಸಿಗುವ ಪುಣ್ಯವಾದರೂ ಏನು? ಇದರ ಮಹತ್ವ ಎಂಥದ್ದು? ಈ ಕುರಿತಾದ ಒಂದು ಕಥೆಯ ಮೂಲಕ ಇದನ್ನು ತಿಳಿಯೋಣ. ಒಮ್ಮೆ ದ್ವಾರಕೆಯಲ್ಲಿ ದೇವಿ ಸತ್ಯಭಾಮೆಯು ಶ್ರೀಕೃಷ್ಣನ ದೈನಂದಿನ ಕಾರ್ಯಗಳನ್ನು ಗಮನಿಸುತ್ತಿರುತ್ತಾಳೆ. ಶ್ರೀಕೃಷ್ಣನು ಪ್ರತಿದಿನ ಅರಮನೆಯ ಅಂಗಳದಲ್ಲಿದ್ದ ತುಳಸಿ ಕಟ್ಟೆಯ ಬಳಿ ಬಂದು ಆ ಗಿಡಕ್ಕೆ ಅತ್ಯಂತ ಭಕ್ತಿ, ಶ್ರದ್ಧೆ ಮತ್ತು ಪ್ರೀತಿಯಿಂದ ನಮಸ್ಕರಿಸಿ ನೀರನ್ನು ಅರ್ಪಿಸುವುದನ್ನು ಅವಳು ನೋಡುತ್ತಾಳೆ. ಇದನ್ನು ಕಂಡು ಸತ್ಯಭಾಮೆಗೆ ಬಹಳ ಕುತೂಹಲ ಉಂಟಾಗುತ್ತದೆ. ಅವಳು ಶ್ರೀಕೃಷ್ಣನ ಬಳಿ ಬಂದು ಹೀಗೆ ಕೇಳುತ್ತಾಳೆ, ಸ್ವಾಮಿ, ನೀವು ಮೂರು ಲೋಕಗಳ ಒಡೆಯ, ನೀವೇ ಜಗನ್ನಾಥ, ಪರಬ್ರಹ್ಮ ಸ್ವರೂಪ. ದೇವಾನುದೇವತೆಗಳೆಲ್ಲರೂ ನಿಮ್ಮ ಪಾದಪೂಜೆ ಮಾಡಲು ಕಾಯುತ್ತಿರುತ್ತಾರೆ. ಅಂತಹ ನೀವು ಈ ಒಂದು ಸಣ್ಣ ತುಳಸಿ ಗಿಡಕ್ಕೆ ಪ್ರತಿದಿನ ಇಷ್ಟೊಂದು ಭಕ್ತಿಯಿಂದ ಪೂಜೆ ಏಕೆ ಮಾಡುತ್ತೀರಿ? ತಪ್ಪದೆ ಇದಕ್ಕೆ ನೀರನ್ನು ಹಾಕುತ್ತೀರಿ. ಈ ಸಾಮಾನ್ಯ ಗಿಡಕ್ಕೆ ನೀರು ಹಾಕುವುದರ ಹಿಂದಿರುವ ಮಹಿಮೆಯನ್ನು ಮತ್ತು ಅದರ ಮಹತ್ವವನ್ನು ನಾನು ವಿವರವಾಗಿ ತಿಳಿಯಬಯಸಿದ್ದೇನೆ. ದಯವಿಟ್ಟು ನನಗೆ ತಿಳಿಸಿ ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ದೇವಿ, ತುಳಸಿ ಎಂದರೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪ. ಇದನ್ನು ಪ್ರತಿದಿನ ಪೂಜೆ ಮಾಡುವುದರಿಂದ ಕೋಟಿ ಕೋಟಿ ಲಾಭಗಳಿವೆ. ಇದಕ್ಕೆ ಕೇವಲ ನೀರು ಹಾಕುವುದರಿಂದಲೇ ಮನುಷ್ಯನ ಕೋಟ್ಯಾಂತರ ಪಾಪಗಳು ನಾಶವಾಗುತ್ತವೆ.
ತುಳಸಿಗೆ ನೀರು ಹಾಕುವುದರ ಮಹತ್ವ ಹೇಳುವ ಮೊದಲು ನಾನು ನಿನಗೆ ಒಂದು ಬಹಳ ಹಳೆಯ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ನಿನಗೆ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ಆದ್ದರಿಂದ ನೀನು ಈ ಕಥೆಯನ್ನು ಗಮನವಿಟ್ಟು ಕೇಳು. ದೇವಿ, ಯಾವ ಮನುಷ್ಯನು ಕೇವಲ ಈ ಕಥೆಯನ್ನು ಕೇಳುತ್ತಾನೋ ಅವನಿಗೆ ನೂರು ವರ್ಷ ತುಳಸಿಗೆ ನೀರು ಹಾಕಿದಷ್ಟು ಪುಣ್ಯ ಸಿಗುತ್ತದೆ ಎಂದು ಹೇಳುತ್ತಾರೆ. ಆಗ ಸತ್ಯಭಾಮೆ ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಖಂಡಿತ ಕೇಳಲು ಬಯಸುತ್ತಿದ್ದೇನೆ. ನೀವು ನನಗೆ ಆ ಕಥೆಯನ್ನು ಹೇಳಿ, ನಾನು ಅದನ್ನು ಪೂರ್ತಿ ಗಮನವಿಟ್ಟು ಕೇಳುತ್ತೇನೆ ಎಂದು ಹೇಳುತ್ತಾಳೆ. ಆಗ ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ಶ್ರೀಕೃಷ್ಣನು ಸತ್ಯಭಾಮೆಗೆ ಹೇಳುತ್ತಾರೆ, ದೇವಿ, ಈ ವಿಷಯದಲ್ಲಿ ಒಂದು ಹಳೆಯ ಇತಿಹಾಸವಿದೆ. ಅದು ಬಹಳ ಒಳ್ಳೆಯದು ಮತ್ತು ಪುಣ್ಯ ಕೊಡುವಂಥದ್ದು. ಇಂದಿನ ಕಾಲದಲ್ಲಿ ಅವಂತಿ ಎಂಬ ಊರಿನಲ್ಲಿ ಧನೇಶ್ವರ ಎಂಬ ಬ್ರಾಹ್ಮಣನಿದ್ದನು. ಅವನು ಹುಟ್ಟಿನಿಂದ ಬ್ರಾಹ್ಮಣನಾದರೂ ಅವನ ಕೆಲಸವೆಲ್ಲವೂ ಕೆಟ್ಟದ್ದು. ಅವನು ಮೋಸಗಾರ, ಕಂಬಳಿ ಮತ್ತು ಚರ್ಮ ಮಾರಿ ಹಣ ಗಳಿಸುವವನು ಮತ್ತು ತುಂಬ ಸುಳ್ಳು ಹೇಳುತ್ತಿದ್ದ. ಅವನ ಮನಸ್ಸು ಯಾವಾಗಲೂ ಕೆಟ್ಟ ಕೆಲಸ ಮಾಡುವುದರಲ್ಲೇ ಇರುತ್ತಿತ್ತು. ಅವನು ಕಳ್ಳತನ, ಕೆಟ್ಟ ಹೆಂಗಸರ ಸಾವಾಸ ಮತ್ತು ಜೂಜಾಟದಲ್ಲಿ ಮುಳುಗುತ್ತಿದ್ದನು. ಅವನು ತನ್ನ ಜೀವನದಲ್ಲಿ ಒಮ್ಮೆಯೂ ಒಳ್ಳೆಯ ಕೆಲಸ ಮಾಡಿರಲಿಲ್ಲ, ಶಾಸ್ತ್ರ ಓದಿಕೊಂಡಿರಲಿಲ್ಲ, ಪೂಜೆ ಕೂಡ ಮಾಡಿರಲಿಲ್ಲ. ಯಾವಾಗಲೂ ಬೇರೆಯವರ ಹಣದ ಮೇಲೆಯೇ ಅವನ ಕಣ್ಣಿರುತ್ತಿತ್ತು. ಅವನು ಹಗಲಲ್ಲಿ ಹಣ ಸಂಪಾದಿಸಿ ರಾತ್ರಿಯಲ್ಲಿ ವೇಶ್ಯರ ಜೊತೆ ಕಳೆಯುತ್ತಿದ್ದನು. ಈ ರೀತಿಯಲ್ಲಿ ಆ ಮಹಾಪಾಪಿ ಧನೇಶ್ವರ ಬ್ರಾಹ್ಮಣನು ತನ್ನ ಜೀವನವನ್ನು ಬರೀ ಪಾಪ ಮಾಡುವುದರಲ್ಲೇ ಕಳೆಯುತ್ತಿದ್ದನು. ಅವನು ತನ್ನ ಬಾಯಿಂದ ಒಮ್ಮೆಯೂ ವಿಷ್ಣುವಿನ ಹೆಸರು ಹೇಳಿರಲಿಲ್ಲ ಮತ್ತು ದೇವತೆಗಳ ಪೂಜೆಯನ್ನು ಮಾಡಿರಲಿಲ್ಲ. ಹೀಗೆ ಪಾಪ ಮಾಡುತ್ತಾ ಹಲವು ವರ್ಷಗಳು ಕಳೆದವು. ನಂತರ ಆ ಧನೇಶ್ವರ ಬ್ರಾಹ್ಮಣನು ವ್ಯಾಪಾರ ಮಾಡಲು ಮಾಹಿಷ್ಮತಿ ಎಂಬ ಊರಿಗೆ ಹೋದನು. ಆ ಊರಿನ ಹತ್ತಿರ ನರ್ಮದಾ ನದಿ ಹರಿಯುತ್ತಿತ್ತು. ಆ ಜಾಗದಲ್ಲಿ ನದಿಯಲ್ಲಿ ಸ್ನಾನ ಮಾಡಲು ದೂರ ದೂರದಿಂದಲೂ ಜನರು ಬರುತ್ತಿದ್ದರು. ಆಗ ಆ ಬ್ರಾಹ್ಮಣನು ಅದೇ ನದಿ ದಡದಲ್ಲಿದ್ದ ಒಂದು ಆಶ್ರಮದಲ್ಲಿ ಉಳಿದುಕೊಂಡನು. ಆ ಆಶ್ರಮದಲ್ಲಿ ಅನೇಕ ಜ್ಞಾನಿ ಬ್ರಾಹ್ಮಣರು ಪುರಾಣಗಳನ್ನು ಓದುತ್ತಾ ವಿಷ್ಣುವಿನ ನಾಮ ಹೇಳುತ್ತಾ ಇರುತ್ತಿದ್ದರು. ಈ ಮೋಸಗಾರ ಧನೇಶ್ವರನು ಒಳ್ಳೆಯವನಂತೆ ನಟಿಸುತ್ತಾ ಅವರ ಜೊತೆಯೇ ಉಳಿದುಕೊಂಡನು. ಆ ಜ್ಞಾನಿ ಬ್ರಾಹ್ಮಣರ ಜೊತೆ ಇದ್ದು ಅವನಿಗೂ ವಿಷ್ಣುವಿನ ಹೆಸರುಗಳನ್ನು ಕೇಳುವ ಅವಕಾಶ ಸಿಕ್ಕಿತ್ತು. ಅವನು ಆ ಜಾಗದಲ್ಲಿ ಒಂದು ತಿಂಗಳವರೆಗೆ ಇದ್ದನು. ನಂತರ ಅಲ್ಲಿಗೆ ಬಂದ ಜನರು ಹಸುಗಳನ್ನು ಪೂಜಿಸಿ ಬ್ರಾಹ್ಮಣರಿಗೆ ಊಟ ಹಾಕಿಸಿದರು. ಆಗ ಈ ಪಾಪಿ ಬ್ರಾಹ್ಮಣನು ಅವರ ಜೊತೆ ಕುಳಿತು ಊಟ ಮಾಡುತ್ತಾನೆ ಮತ್ತು ದೇವರ ಪ್ರಸಾದವನ್ನು ತಿನ್ನುತ್ತಾನೆ. ಅದೇ ಆಶ್ರಮದಲ್ಲಿ ಒಂದು ತುಳಸಿ ಗಿಡವಿತ್ತು. ಆ ಬ್ರಾಹ್ಮಣನು ತಿಳಿದೋ ಅಥವಾ ತಿಳಿಯದೆಯೋ ಆ ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದನು. ಅವನು ಏನು ಮಾಡುತ್ತಿದ್ದೇನೆ ಎಂಬ ಅರಿವೇ ಅವನ ಮನಸ್ಸಿನಲ್ಲಿ ಇರಲಿಲ್ಲ. ಅವನು ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ತುಳಸಿ ಗಿಡಕ್ಕೆ ಹಾಕುತ್ತಿದ್ದನು. ನಂತರ ಒಂದು ದಿನ ಅವನು ಆಶ್ರಮದಲ್ಲಿ ಮಲಗಿದ್ದಾಗ ಅಲ್ಲಿಗೆ ಒಂದು ಹಾವು ಬಂತು. ಅವನನ್ನು ನಿದ್ದೆಯಲ್ಲೇ ಕಚ್ಚಿತು. ಆ ಪಾಪಿ ಬ್ರಾಹ್ಮಣನು ನಿದ್ದೆಯಲ್ಲೇ ಸತ್ತು ಹೋದನು. ಬೆಳಗ್ಗೆ ಬೇರೆ ಬ್ರಾಹ್ಮಣರು ಅವನು ಎಚ್ಚರ ತಪ್ಪಿ ಬಿದ್ದಿರುವುದನ್ನು ನೋಡಿ ಅವನ ಬಾಯಿಗೆ ತುಳಸಿ ಎಲೆ ಮತ್ತು ತುಳಸಿ ನೀರನ್ನು ಹಾಕಿದರು. ನಂತರ ಎಲ್ಲರಿಗೂ ಅವನು ಸತ್ತು ಹೋಗಿರುವುದು ತಿಳಿಯಿತು. ಆ ಪಾಪಿ ಬ್ರಾಹ್ಮಣನು ಮರಣದ ನಂತರ ಅಲ್ಲಿಗೆ ಯಮದೂತರು ಬಂದರು ಮತ್ತು ಅವನನ್ನು ಹಿಡಿದು ಯಮಲೋಕಕ್ಕೆ ಕರೆದುಕೊಂಡು ಹೋಗಲು ಶುರು ಮಾಡಿದರು. ದಾರಿಯಲ್ಲಿ ಹೋಗುವಾಗ ಆ ಬ್ರಾಹ್ಮಣನು ಅಳಲು ಶುರು ಮಾಡಿದನು ಮತ್ತು ಯಮದೂತರಿಗೆ ಹೇಳುತ್ತಾನೆ, ಓ ಯಮದೂತರೇ, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ? ನಾನು ಯಾವ ಕಾರಣದಿಂದ ಸತ್ತೆ ಎಂದು ಕೇಳುತ್ತಾನೆ. ಆಗ ಯಮದೂತರು ಹೇಳುತ್ತಾರೆ, ಏ ಕೆಟ್ಟ ಬ್ರಾಹ್ಮಣನೇ, ನೀನು ಹುಟ್ಟಿನಿಂದ ಸಾಯುವವರೆಗೂ ಬಹಳ ಪಾಪ ಮಾಡಿದ್ದೀಯಾ. ನಿನ್ನ ಪಾಪಗಳಿಂದಾಗಿಯೇ ನಿನ್ನನ್ನು ಒಂದು ಹಾವು ಕಚ್ಚಿ ನೀನು ಸತ್ತಿದ್ದೀಯಾ. ಈಗ ನಾವು ನಿನ್ನನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಅಲ್ಲಿ ಯಮಧರ್ಮರಾಜನು ನಿನ್ನ ಪಾಪ ಪುಣ್ಯಗಳ ಲೆಕ್ಕ ನೋಡುತ್ತಾನೆ ಮತ್ತು ಖಂಡಿತವಾಗಿಯೂ ನಿನ್ನನ್ನು ನರಕಕ್ಕೆ ಹಾಕುತ್ತಾನೆ ಎಂದು ಹೇಳುತ್ತಾನೆ. ಆಗ ಆ ಬ್ರಾಹ್ಮಣನು ಜೋರಾಗಿ ಅಳಲು ಶುರು ಮಾಡಿದನು ಮತ್ತು ಆ ಯಮದೂತರನ್ನು ಕ್ಷಮೆ ಕೇಳಲು ಶುರು ಮಾಡುತ್ತಾನೆ. ಆದರೆ ಯಮದೂತರಿಗೆ ಅವನ ಮೇಲೆ ಸ್ವಲ್ಪವೂ ದಯೆ ಬರಲಿಲ್ಲ ಮತ್ತು ಅವರು ಅವನನ್ನು ಒಡೆಯುತ್ತಾ ಯಮಲೋಕಕ್ಕೆ ಕರೆದುಕೊಂಡು ಹೋದರು. ಯಮದೂತರು ಆ ಬ್ರಾಹ್ಮಣನನ್ನು ಯಮಧರ್ಮರಾಜನ ಮುಂದೆ ನಿಲ್ಲಿಸಿದಾಗ ಯಮಧರ್ಮರಾಜನು ಹತ್ತಿರ ಕುಳಿತಿದ್ದ ಚಿತ್ರಗುಪ್ತನು ಆ ಬ್ರಾಹ್ಮಣನ ಹುಟ್ಟಿನಿಂದ ಸಾವಿನವರೆಗಿನ ಕೆಲಸಗಳ ಲೆಕ್ಕವನ್ನು ತೆಗೆದು ಯಮಧರ್ಮರಾಜನಿಗೆ ಹೇಳುತ್ತಾನೆ, ಮಹಾರಾಜ, ಈ ಬ್ರಾಹ್ಮಣನು ಚಿಕ್ಕಂದಿನಿಂದ ಸಾಯುವವರೆಗೂ ಬರೀ ಪಾಪವನ್ನೇ ಮಾಡಿದ್ದಾನೆ. ಇವನು ಯಾವುದೇ ಒಳ್ಳೆಯ ಕೆಲಸ ಮಾಡಿಲ್ಲ.
ಇವನು ಪಾಪದ ಮೂಟೆಯೇ ಆಗಿದ್ದಾನೆ. ಇವನನ್ನು ದೀರ್ಘಕಾಲದವರೆಗೆ ನರಕಕ್ಕೆ ಹಾಕಬೇಕು ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜನು ಹೇಳುತ್ತಾನೆ, ದೂತರೇ, ಜೀವನವಿಡೀ ಪಾಪ ಮಾಡಿದ ಈ ಕೆಟ್ಟ ಬ್ರಾಹ್ಮಣನನ್ನು ಎತ್ತಿಕೊಂಡು ಹೋಗಿ ಕುಂಭಿಪಾಕ ಎಂಬ ನರಕಕ್ಕೆ ಹಾಕಿರಿ ಎಂದು ಹೇಳುತ್ತಾನೆ. ಯಮಧರ್ಮರಾಜನ ಆಜ್ಞೆಯಂತೆ ಆ ಯಮದೂತರು ನಗುತ್ತಾ ಆ ಪಾಪಿ ಬ್ರಾಹ್ಮಣನನ್ನು ಕರೆದುಕೊಂಡು ಹೋದರು ಮತ್ತು ಅವನನ್ನು ದೊಡ್ಡ ಗದೆಯಿಂದ ಒಡೆಯುತ್ತಾರೆ. ಇದರಿಂದ ಅವನ ತಲೆ ಒಡೆದು ಹೋಯಿತು ಮತ್ತು ಅವರು ಅವನನ್ನು ಕುಂಭಿಪಾಕ ಎಂಬ ನರಕಕ್ಕೆ ಕರೆದೊಯ್ದರು. ಆ ಭಯಂಕರ ನರಕದಲ್ಲಿ ಕುದಿಯುವ ಎಣ್ಣೆಯ ದೊಡ್ಡ ದೊಡ್ಡ ಕಡಾಯಿಗಳಿದ್ದವು. ಅದರ ಕೆಳಗೆ ಭಯಂಕರ ಬೆಂಕಿ ಉರಿಯುತ್ತಿತ್ತು. ನಂತರ ಯಮದೂತನು ಆ ಬ್ರಾಹ್ಮಣನನ್ನು ಆ ಕುದಿಯುವ ಕಡಾಯಿಗೆ ತಳ್ಳಿದನು. ಆದರೆ ಆ ಬ್ರಾಹ್ಮಣನು ಆ ಕುದಿಯುವ ಕಡಾಯಿಗೆ ಬಿದ್ದ ತಕ್ಷಣ ಆ ಎಣ್ಣೆಯು ತಕ್ಷಣವೇ ತಣ್ಣಗಾಗಿ ಬಿಟ್ಟಿತು. ಈ ವಿಚಿತ್ರವಾದ ಘಟನೆಯನ್ನು ನೋಡಿ ಆ ದೂತನಿಗೆ ಬಹಳ ಆಶ್ಚರ್ಯವಾಯಿತು. ಈ ರೀತಿ ಹಿಂದೆಂದೂ ಆಗಿರಲಿಲ್ಲ. ಅವನು ಎಷ್ಟೋ ಪಾಪಿಗಳನ್ನು ಆ ಕಡಾಯಿಗೆ ಹಾಕಿದ್ದಾನೆ. ಅವರೆಲ್ಲರೂ ಆ ಕುದಿಯುವ ಎಣ್ಣೆಯಲ್ಲಿ ಬಿದ್ದು ಒದ್ದಾಡುತ್ತಿದ್ದರು. ಆದರೆ ಈ ಬ್ರಾಹ್ಮಣನು ಬಿದ್ದ ತಕ್ಷಣ ಆ ಎಣ್ಣೆಯು ಇದ್ದಕ್ಕಿದ್ದಂತೆ ಶಾಂತ ಮತ್ತು ತಣ್ಣಗಾಯಿತು. ಈ ಆಶ್ಚರ್ಯವನ್ನು ಕಂಡ ತಕ್ಷಣ ಆ ಯಮದೂತನು ವೇಗವಾಗಿ ಓಡುತ್ತಾ ಯಮಧರ್ಮರಾಜನ ಹತ್ತಿರ ಹೋಗುತ್ತಾನೆ. ಆಗ ಯಮಧರ್ಮರಾಜನು ಅವನನ್ನು ಕೇಳುತ್ತಾನೆ, ದೂತ, ಏನಾಯಿತು? ಏಕೆ ಇಷ್ಟು ವೇಗವಾಗಿ ಓಡಿ ಬರುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ಆ ದೂತನು ಹೇಳುತ್ತಾನೆ, ಯಮಧರ್ಮರಾಜ, ನೀವು ಯಾವ ಬ್ರಾಹ್ಮಣನನ್ನು ಕುಂಭಿಪಾಕಕ್ಕೆ ಹಾಕಲು ಹೇಳಿದ್ದೀರೋ, ನಾವು ಅವನನ್ನು ಕುಂಭಿಪಾಕ ನರಕಕ್ಕೆ ಹಾಕಿದ ತಕ್ಷಣ ನರಕದ ಬೆಂಕಿಯು ಆರಿಹೋಯಿತು ಮತ್ತು ಆ ಕುದಿಯುವ ಎಣ್ಣೆಯು ತಣ್ಣಗಾಗಿ ಬಿಟ್ಟಿತು ಎಂದು ಹೇಳುತ್ತಾನೆ. ಆಗ ಯಮಧರ್ಮರಾಜನು ಹೇಳುತ್ತಾನೆ, ದೂತ, ಇದು ಬಹಳ ವಿಚಿತ್ರವಾದ ಘಟನೆ. ಈ ರೀತಿ ಹಿಂದೆಂದೂ ಆಗಿರಲಿಲ್ಲ. ಯಮಧರ್ಮರಾಜನು ಯೋಚಿಸುತ್ತಿರುವಾಗಲೇ ಅಲ್ಲಿಗೆ ದೇವರ್ಷಿ ನಾರದರು ಬರುತ್ತಾರೆ. ನಾರದರನ್ನು ನೋಡಿ ಯಮಧರ್ಮರಾಜನು ಬಹಳ ಸಂತೋಷಪಡುತ್ತಾನೆ ಮತ್ತು ಅವರಿಗೆ ನಮಸ್ಕಾರ ಮಾಡಿ ಸ್ವಾಗತಿಸುತ್ತಾನೆ. ನಂತರ ಯಮಧರ್ಮರಾಜನು ನಾರದರಿಗೆ ಹೇಳುತ್ತಾನೆ, ಓ ದೇವರ್ಷಿಗಳೇ, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ನಾವು ಇಂದು ಒಬ್ಬ ಮಹಾಪಾಪಿ ಬ್ರಾಹ್ಮಣನನ್ನು ಕುಂಭಿಪಾಕ ನರಕಕ್ಕೆ ಹಾಕಿದ್ದೆವು. ಆದರೆ ಅವನು ಬಿದ್ದ ತಕ್ಷಣ ನರಕದ ಬೆಂಕಿ ತಣ್ಣಗಾಗಿದೆ ಮತ್ತು ಕುದಿಯುವ ಎಣ್ಣೆಯು ತಣ್ಣಗಾಗಿದೆ ಎಂದು ಹೇಳುತ್ತಾನೆ.
ಆಗ ನಾರದ ಮುನಿಗಳು ಹೇಳುತ್ತಾರೆ, ಯಮಧರ್ಮರಾಜ, ನೀವು ಯಾವ ಬ್ರಾಹ್ಮಣನನ್ನು ಕುಂಭಿಪಾಕ ನರಕಕ್ಕೆ ಹಾಕಿದ್ದೀರೋ ಅವನು ನರಕಕ್ಕೆ ಹಾಕಲು ಯೋಗ್ಯನಲ್ಲ. ಏಕೆಂದರೆ ಈ ಬ್ರಾಹ್ಮಣನಿಂದ ತಿಳಿಯದೆಯೇ ಒಂದು ಪುಣ್ಯದ ಕೆಲಸವಾಗಿದೆ. ಅದು ನರಕವನ್ನೇ ನಾಶ ಮಾಡಬಲ್ಲದು. ಯಾವ ಮನುಷ್ಯನು ಒಳ್ಳೆಯ ಕೆಲಸ ಮಾಡುವವರ ಜೊತೆ ಇರುತ್ತಾನೋ ಅವನಿಗೆ ಅವರ ಪುಣ್ಯದ ಪಾಲು ಖಂಡಿತ ಸಿಗುತ್ತದೆ. ಮತ್ತು ಈ ಬ್ರಾಹ್ಮಣನು ಒಂದು ತಿಂಗಳವರೆಗೆ ವಿಷ್ಣುವಿನ ಭಕ್ತರ ಜೊತೆ ಇದ್ದಾನೆ. ಈ ಬ್ರಾಹ್ಮಣನು ಆಶ್ರಮದಲ್ಲಿದ್ದಾಗ ಪ್ರತಿದಿನ ತುಳಸಿಗೆ ನೀರು ಹಾಕಿದ್ದಾನೆ. ಆದ್ದರಿಂದ ಇವನು ಬಹಳ ದೊಡ್ಡ ಪುಣ್ಯವಂತನಾಗಿದ್ದಾನೆ. ಇವನ ಎಲ್ಲ ಪಾಪಗಳು ನಾಶವಾಗಿವೆ. ಈ ಬ್ರಾಹ್ಮಣನು ಈಗ ವಿಷ್ಣು ಲೋಕಕ್ಕೆ ಹೋಗುವ ಅಧಿಕಾರ ಪಡೆದಿದ್ದಾನೆ. ಈ ಬ್ರಾಹ್ಮಣನು ತಿಳಿಯದೆಯೇ ಅಷ್ಟು ಪುಣ್ಯ ಗಳಿಸಿದ್ದಾನೆ. ಅದು ಮನುಷ್ಯರಿಗೆ ಹಲವು ಜನ್ಮಗಳಲ್ಲೂ ಸಿಗುವುದಿಲ್ಲ. ಆದ್ದರಿಂದ ನೀವು ಇವನನ್ನು ನರಕದಲ್ಲಿ ಬೇಯಿಸಬೇಡಿ. ಈ ಬ್ರಾಹ್ಮಣನ ಪಾಪಗಳಿಗಾಗಿ ಇವನಿಗೆ ಕೇವಲ ಇಷ್ಟು ಶಿಕ್ಷೆ ಕೊಡಿ, ಇವನಿಗೆ ನರಕಲೋಕವನ್ನು ತೋರಿಸಿ ಎಂದು ಹೇಳುತ್ತಾನೆ. ದೇವರ್ಷಿಯ ಮಾತು ಕೇಳಿ ಯಮಧರ್ಮರಾಜನು ಸಂತೋಷಪಡುತ್ತಾನೆ ಮತ್ತು ಬ್ರಾಹ್ಮಣನನ್ನು ಕುಂಭಿಪಾಕ ನರಕದಿಂದ ಹೊರಗೆ ತೆಗೆದು ತರುತ್ತಾನೆ ಮತ್ತು ತನ್ನ ದೂತರಿಗೆ ಹೇಳುತ್ತಾನೆ, ದೂತರೇ, ಈ ಬ್ರಾಹ್ಮಣ ಮಹಾತ್ಮನನ್ನು ಕರೆದುಕೊಂಡು ಹೋಗಿ ಮತ್ತು ಎಲ್ಲ ನರಕಗಳನ್ನು ತೋರಿಸಿ ಎಂದು ಹೇಳುತ್ತಾನೆ. ನಂತರ ಯಮದೂತರು ಆ ಬ್ರಾಹ್ಮಣನನ್ನು ಕರೆದುಕೊಂಡು ಹೋಗುತ್ತಾರೆ ಮತ್ತು ಎಲ್ಲ ನರಕಗಳನ್ನು ತೋರಿಸುತ್ತಾರೆ. ಈ ಕಥೆಯನ್ನು ಮುಗಿಸಿ ಶ್ರೀಕೃಷ್ಣನು ಹೇಳುತ್ತಾರೆ, ದೇವಿ, ಈ ರೀತಿಯಾಗಿ ಯಮದೂತರು ಆ ಬ್ರಾಹ್ಮಣನಿಗೆ ಎಲ್ಲ ನರಕಗಳನ್ನು ತೋರಿಸುತ್ತಾರೆ ಮತ್ತು ಯಕ್ಷಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆಗ ಆ ಬ್ರಾಹ್ಮಣನು ಒಬ್ಬ ಯಕ್ಷನಾಗುತ್ತಾನೆ. ದೇವಿ, ಗಿಡಗಳಲ್ಲಿ ನನಗೆ ತುಳಸಿ ಇಷ್ಟ, ತಿಂಗಳುಗಳಲ್ಲಿ Karthika Masa ಇಷ್ಟ, ತಿಥಿಗಳಲ್ಲಿ ಏಕಾದಶಿ ಇಷ್ಟ ಮತ್ತು ಜಾಗಗಳಲ್ಲಿ ನನಗೆ ದ್ವಾರಕೆ ಇಷ್ಟ. ಆದ್ದರಿಂದ ಯಾವ ಮನುಷ್ಯನು ಪ್ರತಿದಿನ ತುಳಸಿಯನ್ನು ಪೂಜಿಸುತ್ತಾನೋ, ತುಳಸಿಗೆ ನೀರು ಹಾಕುತ್ತಾನೋ ಅವನು ನನಗೆ ಎಲ್ಲರಿಗಿಂತ ಹೆಚ್ಚು ಇಷ್ಟ. ಆ ಮನುಷ್ಯನಿಗೆ ಎಂದಿಗೂ ಕೆಟ್ಟ ಗತಿ ಬರುವುದಿಲ್ಲ. ಅವನು ಎಂದಿಗೂ ನರಕಕ್ಕೆ ಹೋಗುವುದಿಲ್ಲ. ಯಾವ ಮನೆಗಳಲ್ಲಿ ತುಳಸಿ ಗಿಡವು ಯಾವಾಗಲೂ ಹಚ್ಚ ಹಸಿರಾಗಿರುತ್ತದೆಯೋ ಆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಂಪತ್ತು ಇರುತ್ತದೆ. ವಿಷ್ಣುವಿನ ಪೂಜೆಯಲ್ಲಿ ಮತ್ತು ದೇವರಿಗೆ ಇಡುವ ಪ್ರಸಾದದಲ್ಲಿ ತುಳಸಿ ಎಲೆಗಳು ಖಂಡಿತ ಇರಬೇಕು. ಏಕೆಂದರೆ ತುಳಸಿ ಇಲ್ಲದೆ ವಿಷ್ಣುವು ಯಾವುದೇ ಪ್ರಸಾದವನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡ ಖಂಡಿತ ಇರಬೇಕು. ಪ್ರತಿದಿನ ತುಳಸಿಯನ್ನು ನೋಡುವುದರಿಂದ ಮನುಷ್ಯನಿಗೆ ಸ್ವರ್ಗ ಸಿಗುತ್ತದೆ ಮತ್ತು ತುಳಸಿ ಎಲೆಯನ್ನು ತಿನ್ನುವುದರಿಂದ ಅವನ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಸುಖ, ಶಾಂತಿ ಮತ್ತು ಸಂಪತ್ತಿಗಾಗಿ ತುಳಸಿಗೆ ಸೀರೆ ಅಥವಾ ಬಟ್ಟೆಯನ್ನು ಖಂಡಿತವಾಗಿಯೂ ಹಾಕಬೇಕು. ಯಾವಾಗಲೂ ನೆನಪಿಡಿ, ತುಳಸಿ ಗಿಡವು ಬಟ್ಟೆ ಇಲ್ಲದೆ ಪೂರ್ತಿಯಾಗುವುದಿಲ್ಲ. ತುಳಸಿ ಕೇವಲ ಒಂದು ಗಿಡವಲ್ಲ, ಅವಳು ದೇವತೆ, ವಿಷ್ಣುವಿನ ಹೆಂಡತಿ. ಆದ್ದರಿಂದ ತುಳಸಿಗೆ ಬಟ್ಟೆಯನ್ನು ಖಂಡಿತವಾಗಿಯೂ ಹಾಕಬೇಕು. ಇದರಿಂದ ಗಂಡ ಹೆಂಡತಿಯರ ನಡುವೆ ಪ್ರೀತಿ ಮತ್ತು ನಂಬಿಕೆ ಹೆಚ್ಚುತ್ತದೆ. ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಯಾವಾಗಲೂ ಸೌಭಾಗ್ಯವತಿಯಾಗಿ ಇರುತ್ತಾರೆ. ತುಳಸಿ ಮದುವೆಯನ್ನು ಕೂಡ ಖಂಡಿತವಾಗಿಯೂ ಮಾಡಬೇಕು. ಇದರಿಂದ ಮನುಷ್ಯನ ಎಲ್ಲ ದುಃಖಗಳು ದೂರವಾಗುತ್ತವೆ ಮತ್ತು ಸಂಸಾರ ಜೀವನವು ಸುಖವಾಗಿ ನಡೆಯುತ್ತದೆ. ತುಳಸಿ ಗಿಡದ ಹತ್ತಿರ ನಿಂತು ಕೆಟ್ಟ ಮಾತುಗಳನ್ನು ಆಡಬಾರದು. ತುಳಸಿ ಗಿಡದ ಹತ್ತಿರ ಚಪ್ಪಲಿ ಅಥವಾ ಶೂ ಅಥವಾ ಕಸಬರಿಕೆಯನ್ನು ಇಡಬಾರದು. ಇದನ್ನು ಪಾಪ ಎಂದು ತಿಳಿಸಲಾಗಿದೆ. ಎಲ್ಲಿ ತುಳಸಿ ಗಿಡ ಇರುತ್ತದೆಯೋ ಆ ಜಾಗದ ಸುತ್ತಮುತ್ತ ಉಗುಳುವುದರಿಂದ ಬಹಳ ಕೆಟ್ಟದಾಗುತ್ತದೆ. ತುಳಸಿ ಹತ್ತಿರ ನೀರು ತುಂಬಿದ ಪಾತ್ರೆಯನ್ನು ಇಡಬಾರದು. ತುಳಸಿ ಗಿಡದ ಹತ್ತಿರ ದೀಪ ಹಚ್ಚಿದ ನಂತರ ದೀಪ ಹಾರಿ ಹೋದ ಮೇಲೆ ಅದನ್ನು ಅಲ್ಲಿಂದ ತೆಗೆಯಬೇಕು. ಏಕೆಂದರೆ ತುಳಸಿ ಕೆಳಗೆ ಹಾರಿ ಹೋದ ದೀಪವನ್ನು ಇಡುವುದು ಕೆಟ್ಟದ್ದು ಎಂದು ಹೇಳಲಾಗುತ್ತದೆ. ಯಾವ ಜಾಗದಲ್ಲಿ ತುಳಸಿ ಗಿಡವಿರುತ್ತದೆಯೋ ಆ ಜಾಗವನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಆದ್ದರಿಂದ ಪ್ರತಿದಿನ ತುಳಸಿ ಗಿಡದ ಸುತ್ತಮುತ್ತ ಸ್ವಚ್ಛತೆಯನ್ನು ನೋಡಿಕೊಳ್ಳಿ. ತುಳಸಿ ಗಿಡದಲ್ಲಿ ಶಿವಲಿಂಗ ಮತ್ತು ಗಣೇಶನ ಮೂರ್ತಿಯನ್ನು ಇಡಬಾರದು. ತುಳಸಿ ಕುಂಡದಲ್ಲಿ ಬೇರೆ ಯಾವುದೇ ತರಹದ ಗಿಡವನ್ನು ನೆಡುವುದು ಕೆಟ್ಟದ್ದು. ತುಳಸಿ ಗಿಡದ ಹತ್ತಿರ ಬಟ್ಟೆಗಳನ್ನು ಒಣಗಲು ಹಾಕಬಾರದು. ತುಳಸಿ ಗಿಡವನ್ನು ಯಾವಾಗಲೂ ಮನೆಯ ಮುಂದೆ ನೆಡಬೇಕು. ಇದನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೆಡುವುದು ಬಹಳ ಒಳ್ಳೆಯದು. ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವಾಗ ಅದಕ್ಕಾಗಿ ಕೆಟ್ಟ ಮಣ್ಣನ್ನು ಬಳಸದಂತೆ ನೋಡಿಕೊಳ್ಳಿ. ತುಳಸಿ ಗಿಡಕ್ಕೆ ಸ್ಮಶಾನದ ಅಥವಾ ಕೊಳಕು ಜಾಗದ ಮಣ್ಣನ್ನು ಎಂದಿಗೂ ಬಳಸಬಾರದು. ಇದರಿಂದ ತುಳಸಿ ತಾಯಿ ಕೋಪಗೊಂಡು ಒಣಗಲು ಶುರು ಮಾಡುತ್ತಾಳೆ. ತುಳಸಿ ಗಿಡವನ್ನು ಎಂದಿಗೂ ಕೊಳಕು ಜಾಗದಲ್ಲಿ ನೆಡಬಾರದು. ಉದಾಹರಣೆಗೆ ಚರಂಡಿ ಅಥವಾ ಬಾತ್ರೂಮ್ ಹತ್ತಿರ ತುಳಸಿ ಗಿಡವನ್ನು ಎಂದಿಗೂ ಇಡಬಾರದು. ಮನೆಯಲ್ಲಿ ತುಳಸಿ ಗಿಡವು ಎಂದಿಗೂ ಒಣಗಬಾರದು. ಶಾಸ್ತ್ರಗಳಲ್ಲಿ ತುಳಸಿ ಗಿಡ ಒಣಗುವುದು ಅಕಾಲ ಮರಣದ ಸೂಚನೆ ಎಂದು ನಂಬಲಾಗಿದೆ.
ಮನೆಯಲ್ಲಿ ತುಳಸಿ ಗಿಡ ಒಣಗಿದರೆ ಮನೆಯ ಸುಖ ಸಂಪತ್ತು ಮುಗಿದು ಹೋಗುತ್ತದೆ. ಸ್ನಾನ ಮಾಡದೆ ತುಳಸಿಗೆ ನೀರು ಹಾಕಬಾರದು ಮತ್ತು ಕಾಲುಗಳಲ್ಲಿ ಚಪ್ಪಲಿ ಹಾಕಿಕೊಂಡು ತುಳಸಿಗೆ ನೀರು ಹಾಕಬಾರದು. ತುಳಸಿಗೆ ನೀರು ಹಾಕುವಾಗ ಆ ನೀರು ನಿಮ್ಮ ಕಾಲುಗಳ ಮೇಲೆ ಬೀಳದಂತೆ ನೋಡಿಕೊಳ್ಳಿ. ಇದರಿಂದ ತುಳಸಿಗೆ ಅವಮಾನವಾಗುತ್ತದೆ. ನೆನಪಿಡಿ, ತುಳಸಿ ಎಲೆಗಳನ್ನು ಉಗುರುಗಳಿಂದ ಕೀಳಬಾರದು. ಇದರಿಂದ ತುಳಸಿಗೆ ಅವಮಾನವಾಗುತ್ತದೆ. ತುಳಸಿ ಎಲೆಗಳು ಒಣಗಿ ಬಿದ್ದರೆ ಅವುಗಳನ್ನು ಕಸದಲ್ಲಿ ಹಾಕಬೇಡಿ. ಆ ಎಲೆಗಳನ್ನು ತುಳಸಿ ಮಣ್ಣಿನಲ್ಲಿಯೇ ಮುಚ್ಚಿಬಿಡಿ. ಭಾನುವಾರದಂದು ತುಳಸಿ ಎಲೆಗಳನ್ನು ಕೀಳಬಾರದು ಮತ್ತು ಭಾನುವಾರ ತುಳಸಿಗೆ ನೀರನ್ನು ಹಾಕಬಾರದು. ಉಳಿದ ದಿನಗಳಲ್ಲಿ ಪ್ರತಿದಿನ ತಪ್ಪದೆ ಬೆಳಗ್ಗೆ ತುಳಸಿ ಗಿಡಕ್ಕೆ ನೀರು ಹಾಕಿ ಮತ್ತು ಸಂಜೆ ಒಂದು ದೀಪವನ್ನು ಹಚ್ಚಬೇಕು. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಸ್ನಾನದ ನಂತರ ತಮ್ಮ ಕೂದಲನ್ನು ಬಿಚ್ಚಿಕೊಂಡು ತುಳಸಿಗೆ ನೀರು ಹಾಕುತ್ತಾರೆ. ಹೀಗೆ ಮಾಡುವುದು ತಪ್ಪು. ಹೆಣ್ಣು ಮಕ್ಕಳು ಯಾವಾಗಲೂ ತಮ್ಮ ಕೂದಲನ್ನು ಕಟ್ಟಿ ಹಣೆಗೆ ಸಿಂಧೂರ ಇಟ್ಟುಕೊಂಡೇ ತುಳಸಿಗೆ ನೀರು ಹಾಕಬೇಕು. ಇದರಿಂದ ತುಳಸಿ ಆಶೀರ್ವಾದ ಸಿಗುತ್ತದೆ. ಶಾಸ್ತ್ರಗಳ ಪ್ರಕಾರ ಮುಟ್ಟಿನ ಸಮಯದಲ್ಲಿ ಹೆಣ್ಣು ಮಕ್ಕಳು ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಮತ್ತು ತುಳಸಿಯನ್ನು ಮುಟ್ಟುವುದು ತಪ್ಪು. ತುಳಸಿ ಹತ್ತಿರ ಮುಳ್ಳಿನ ಗಿಡಗಳನ್ನು ಇಡುವುದು ಬಹಳ ಕೆಟ್ಟದ್ದು. ಅಂತಹ ಗಿಡಗಳಿಂದ ನೆಗೆಟಿವ್ ಎನರ್ಜಿ ಬರುತ್ತದೆ. ಶಾಸ್ತ್ರಗಳಲ್ಲಿ ಬಾಳೆ ಗಿಡಕ್ಕೆ ವಿಶೇಷ ಸ್ಥಾನವಿದೆ. ತುಳಸಿ ಹತ್ತಿರ ಬಾಳೆ ಗಿಡವನ್ನು ನೆಟ್ಟರೆ ಅನೇಕ ಪಟ್ಟು ಲಾಭ ಹೆಚ್ಚಾಗುತ್ತದೆ. ಬಾಳೆ ಗಿಡದಲ್ಲಿ ವಿಷ್ಣು ಇರುತ್ತಾನೆ. ಇದನ್ನು ತುಳಸಿ ಹತ್ತಿರ ನೆಡುವುದರಿಂದ ಮನೆಯಲ್ಲಿ ಸುಖ ಸಂಪತ್ತು ಬರುತ್ತದೆ. ತುಳಸಿ ಗಿಡದಲ್ಲಿ ಶಾಲಿಗ್ರಾಮವನ್ನು ಖಂಡಿತ ಇಡಬೇಕು. ತುಳಸಿ ಕುಂಡದಲ್ಲಿ ಶಾಲಿಗ್ರಾಮವನ್ನು ಇಡುವುದರಿಂದ ತುಳಸಿಯ ಇನ್ನೂ ಹೆಚ್ಚು ಒಳ್ಳೆಯ ಪರಿಣಾಮವನ್ನು ನೀವು ನೋಡಬಹುದು. ಶಾಲಿಗ್ರಾಮವು ವಿಷ್ಣುವಿನ ನಿರಾಕಾರ ರೂಪ ಎಂದು ತಿಳಿಯಲಾಗುತ್ತದೆ. ಇದನ್ನು ತುಳಸಿ ಕುಂಡದಲ್ಲಿಟ್ಟರೆ ನಿಮ್ಮ ಮನೆಯಿಂದ ಎಲ್ಲ ಕೆಟ್ಟ ಶಕ್ತಿಯು ನಾಶವಾಗುತ್ತದೆ. ಮನೆಯಲ್ಲಿ ಕೇವಲ ಒಂದೇ ಒಂದು ಶಾಲಿಗ್ರಾಮವನ್ನು ಪೂಜಿಸಬೇಕು. ಪುರಾಣಗಳಲ್ಲಿ ಹೇಳಲಾಗುತ್ತದೆ, ವಿಷ್ಣುವಿನ ಮೂರ್ತಿ ಪೂಜೆಗಿಂತಲೂ ಶಾಲಿಗ್ರಾಮದ ಪೂಜೆಯು ಬಹಳ ಒಳ್ಳೆಯದು. ಶಾಲಿಗ್ರಾಮಕ್ಕೆ ಗಂಧವನ್ನು ಹಚ್ಚಿ ಅದರ ಮೇಲೆ ಒಂದು ತುಳಸಿ ಎಲೆಯನ್ನು ಇಡಬೇಕು. ಪ್ರತಿದಿನ ಶಾಲಿಗ್ರಾಮಕ್ಕೆ ಪಂಚಾಮೃತದಿಂದ ಸ್ನಾನ ಮಾಡಿಸಬೇಕು. ಹೀಗೆ ಮಾಡಿಸುವುದರಿಂದ ಎಲ್ಲ ಜನ್ಮಗಳ ಪಾಪಗಳು ನಾಶವಾಗುತ್ತವೆ. ಈ ರೀತಿ ಪ್ರತಿದಿನ ಭಕ್ತಿ ಶ್ರದ್ಧೆಯಿಂದ ಶಾಲಿಗ್ರಾಮವನ್ನು ಯಾರು ಪೂಜಿಸುತ್ತಾರೋ ಆ ವ್ಯಕ್ತಿಯ ಈ ಜನ್ಮದ ಪಾಪಗಳು ಮಾತ್ರವಲ್ಲದೆ ಜನ್ಮ ಜನ್ಮಾಂತರಗಳಿಂದ ಬಂದ ಎಲ್ಲ ಸಂಚಿತ ಪಾಪಕರ್ಮಗಳು ನಾಶವಾಗುತ್ತವೆ. ಅಂತಹ ಭಕ್ತನಿಗೆ ಆರೋಗ್ಯ, ಐಶ್ವರ್ಯ, ಮನೆಯಲ್ಲಿ ಸುಖ ಶಾಂತಿ ಲಭಿಸುತ್ತದೆ ಮತ್ತು ಅಂತಿಮವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶಾಲಿಗ್ರಾಮವಿರುವ ಮನೆಯು ಒಂದು ತೀರ್ಥಕ್ಷೇತ್ರಕ್ಕೆ ಸಮಾನವಾಗಿರುತ್ತದೆ ಮತ್ತು ಅಲ್ಲಿ ಯಾವುದೇ ದುಷ್ಟಶಕ್ತಿಗಳು ಪ್ರವೇಶಿಸಲಾರವು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.